S I T ಹಲವು ಆಯಾಮಗಳಲ್ಲಿ ತನಿಖೆಯನ್ನು ಮುಂದುವರಿಸ್ತಾ ಇದೆ. ಇವತ್ತು ತಿಮ್ಮರೋಡಿ ಮನೆಯಲ್ಲಿ ಮಹಜರು ಕಾರ್ಯವನ್ನು ಮಾಡಿದೆ. ಸರಿಸುಮಾರು ಮೂರು ಮೂರುವರೆ ತಾಸುಗಳಿಂದಲೂ ಕೂಡ ನಿರಂತರವಾದಂಥ ತನಿಖೆಯನ್ನು ಮಾಡ್ತಾ ಇದೆ. ಇವತ್ತು ಬುರುಡೆ ಪ್ರಕರಣದಲ್ಲಿ ಮಹತ್ವದ ಬೆಳವಣಿಗೆ ಆಗಿದೆ. ದೂರುದಾರ ಚಿನ್ನಯ್ಯಗೆ ಆಶ್ರಯ ಕೊಟ್ಟಂಥವ್ರು ಯಾರು, ಅವರಿಗೆ ಎಸ್ I T shock ಕೊಟ್ಟಿದೆ. chinnaiah ಮಾಹಿತಿ ಆಧರಿಸಿ ಆಶ್ರಯ ಕೊಟ್ಟವರ ಮನೆಯ ಶೋಧ ಕಾರ್ಯಾಚರಣೆ ಆಗಿದೆ. ಮನೆ ಶೋಧಕ್ಕೆ ಸರ್ಚ್ ವಾರೆಂಟ್ ಅನ್ನ ತೆಗೆದುಕೊಂಡೇ ಎಸ್ I T ತಂಡ ತೆರಳಿತ್ತು. chinnaiah ಉಳಿದುಕೊಂಡಿದ್ದ ಹಿನ್ನೆಲೆ ಸರ್ಚ್ ವಾರೆಂಟ್, ಮನೆ ಶೋಧ ಎಲ್ಲವನ್ನೂ ಕೂಡ ಮಾಡಲಾಗಿದೆ. ಪೊಲೀಸರನ್ನ ಕರೆದುಕೊಂಡಿರುವ ಎಸ್ I T ಅಧಿಕಾರಿಗಳು ಮಂಗಳೂರು, ಬಂಟ್ವಾಳ, ಪುತ್ತೂರಿನಿಂದ ಪೊಲೀಸ್ ಸಿಬ್ಬಂದಿಯನ್ನ ಹೆಚ್ಚುವರಿಯಾಗಿ ಈ ಬೆಳ್ತಂಗಡಿಯ ಉಜಿರೆಯ ತಿಮರೋಡಿ ನಿವಾಸಕ್ಕೆ ಕರೆಸಿಕೊಳ್ಳಲಾಗಿದೆ. ಎಸ್ I T team ಹಲವು ಪೊಲೀಸರೊಂದಿಗೆ ಭೇಟಿ ಕೊಟ್ಟಿದೆ. ಯಾಕೆಂತ ಹೇಳಿದ್ರೆ ಇದು ಅತ್ಯಂತ ಸೂಕ್ಷ್ಮ ಪ್ರಕರಣ. ಈ ಪ್ರಕರಣ ಅನೇಕರ ಪರ ವಿರೋ ವಿರೋಧವನ್ನು ಹೊಂದಿರುವಂಥ ಪ್ರಕರಣ ಇದು. ಜನರ ಕೆರಳಿಸುವಂಥ ಭಾವನೆಗಳಿಗೆ ಧಕ್ಕೆ ತರುವಂಥ ಪ್ರಕರಣ ಇದು. ಹೀಗಾಗಿ ಯಾವ ಸಂದರ್ಭದಲ್ಲಿ ಏನು ಬೇಕಾದ್ರೂ ಆಗಬಹುದು ಅಂತ ಹೇಳಿ ಕಳೆದ ಬಾರಿ ಯೂಟ್ಯೂಬರ್ಗಳ ಮೇಲೆ ಧರ್ಮಸ್ಥಳದಲ್ಲಿ ಹಲ್ಲೆಯಾಗಿತ್ತು. ಎರಡು ಟೀಮ್ನ ಮಧ್ಯೆ ಮಾರಾಮಾರಿ ರೀತಿಯಲ್ಲಿ ನಡೆದು ಹೋಗಿತ್ತು. ಅಂಥ ಘಟನೆಗಳು ಮರುಕಳಿಸಬಾರದು ಎನ್ನುವ ಕಾರಣಕ್ಕಾಗಿ ಹೆಚ್ಚುವರಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ ಒಂದು ಭಾಗ. ಇನ್ನು ಮೂರುವರೆ ಗಂಟೆಗಳಿಂದಲೂ ಕೂಡ ಸರ್ಚ್ ವಾರೆಂಟ್ ತೆಗೆದುಕೊಂಡು ಬಂದು ಎಸ್ I T ತನಿಖೆ ಮಾಡ್ತಾ ಇದೆಯಲ್ಲ, ಮಹಜರು ಮಾಡ್ತಾ ಇದೆಯಲ್ಲ, ಕೇವಲ ಮಹಜರು ಅಂತ ಹೇಳಿದರೆ ಏನು? ಸ್ಪಾಟ್ ಇನ್ಸ್ಪೆಕ್ಷನ್. ಇದು ಕೇವಲ ಮಹಜರು ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಅಲ್ಲಿ ಸಿಗಬಹುದಾದಂಥ ಎಲ್ಲ ರೀತಿಯ ಸಾಕ್ಷ್ಯಗಳನ್ನು ಕಲೆ ಹಾಕುವ ನಿಟ್ಟಿನಲ್ಲಿ ಎಸ್ I T ಮುಂದಾಗಿದೆ, ಮುಂದುವರಿತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಎಸ್ I T ಶೋಧ ಮುಂದುವರಿತಾ ಇದೆ. ಆರೋಪಿ ಚಿನ್ನಯ್ಯನನ್ನ ಕರೆತಂದು ಆ ಸ್ಥಳದಲ್ಲಿಯೇ ಮಹಜರು ಮಾಡಲಾಗ್ತಾ ಇದೆ. ಉಜಿರೆಯಲ್ಲಿದೆ ಮಹೇಶ್ ಶೆಟ್ಟಿ ತಿಮರೋಡಿ ನಿವಾಸ, ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ಉಜಿರೆ. ತಿಮರೋಡಿ ಮನೆಯಲ್ಲಿಯೇ ಆಶ್ರಯವನ್ನು ಪಡೆದಿದ್ದ, ಸಂದರ್ಶನವನ್ನು ಕೂಡ ನೀಡಿದ್ದ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಂದರ್ಶನಗಳನ್ನು ಯೂಟ್ಯೂಬ್ಗಳಿಗೆ ಕೊಟ್ಟಿದ್ದ. ತಿಮರೋಡಿ ಸಹೋದರನ ಮನೆಯಲ್ಲೂ ಕೂಡ ಎಸ್ I T ಶೋಧವನ್ನು ಮಾಡ್ತಾ ಇದೆ. ಸಹೋದರ ಮೋಹನ್ ಕುಮಾರ್ ಮನೆಯಲ್ಲೂ ಕೂಡ ಶೋಧ ಮುಂದುವರಿತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ನಿವಾಸದ ಪಕ್ಕದಲ್ಲಿಯೇ ಅವರ ಮನೆ ಇದೆ. ಸೊ ಹೀಗಾಗಿ ಕಳೆದ ಮೂರು ಗಂಟೆಯಿಂದಲೂ ಕೂಡ ನಿರಂತರ ಶೋಧ ನಡೀತಾ ಇದೆ. ಏನೆಲ್ಲ ಸಿಕ್ಕಿದೆ, ಎಸ್ I T ತಂಡಕ್ಕೆ ಏನೆಲ್ಲ ದೊರೆತಿದೆ ನೋಡಬೇಕಾಗಿದೆ. ಎಸ್ I T ತಂಡಕ್ಕೆ ದೊರೆತಿರುವಂಥ ಅಂಶಗಳೇನೇನು ಹೇಳಿ ಕೇಳಿ ತಿಮ್ಮರೋಡಿ ಮನೆಗೆ ಇಲ್ಲಿಯವರೆಗೂ ಬಂದು ಹೋಗಿರುವಂಥ ಜನರ ಸಂಖ್ಯೆ ಎಷ್ಟಿತ್ತು, ಯಾರ್ಯಾರು ಭೇಟಿ ಕೊಟ್ಟಿದ್ರು ಅನ್ನೋದು ಗೊತ್ತಾಗುತ್ತೆ.
ಈ ಚಿನ್ನಯ್ಯನ ಸಂದರ್ಶನಕ್ಕಾಗಿ ಹಲವು ಯೂಟ್ಯೂಬ್ ಚಾನೆಲ್ಗಳ ಓನರ್ಗಳು ಕೂಡ ಭೇಟಿಯಾಗಿದ್ದರು. ಯೂಟ್ಯೂಬ್ ಚಾನೆಲ್ನವರು ಹೋಗಿದ್ರು. ಅದರ ಜೊತೆ ಜೊತೆಗೆ ಇನ್ನುಳಿದಂಥವ್ರು ಯಾರಿದ್ರು ಯಾರಿದ್ರು ಯಾವ ಕಾರಣಕ್ಕಾಗಿ ಚಿನ್ನಯ್ಯನನ್ನ ರೆಡಿ ಮಾಡಿ ಕಳಿಸ್ತಾ ಇದ್ರು ನೋಡಿ. ವಿರೋಧ ಪಕ್ಷದವರು ಕೂಡ ಇದನ್ನೇ ಆಗ್ರಹ ಮಾಡ್ತಾ ಇದ್ರು. ಚಿನ್ನಯ್ಯನಿಗೆ ಸೇರಿದಂಥ ಮೊಬೈಲನ್ನು ವಶಕ್ಕೆ ಪಡೆದುಕೊಂಡಿದೆ S I T. Mahesh Shetty Thimarodi ಮನೆಯಲ್ಲಿ ಮೊಬೈಲನ್ನು ಸೀಸ್ ಮಾಡಲಾಗಿದೆ. ಚಿನ್ನಯ್ಯನ ಆಂಡ್ರಾಯ್ಡ್ ಫೋನ್ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಜೊತೆಗೆ chinnaiah ಉಳಿದುಕೊಂಡಿದ್ದಂಥ ರೂಮನ್ನು ಮಹಜರು ಮಾಡಲಾಗಿದೆ. ಆತನಿಗೆ ಸೇರಿದಂಥ ವಸ್ತುಗಳನ್ನು, ಯಾಕೆಂತ ಹೇಳಿದ್ರೆ ಆತ ಬಂದು ಈ ಮನೆಯಲ್ಲಿ ಉಳಿದುಕೊಂಡು ಅನೇಕ ದಿನಗಳಾಯಿತು. ಆತನ ಬಟ್ಟೆಗಳು, ಆತ ಬಳಸ್ತಾ ಇದ್ದಂಥ ವಸ್ತುಗಳು, ಆತ ಬಳಸ್ತಾ ಇದ್ದಂಥ ಮೊಬೈಲ್, ಇನ್ನಿತರ ವಸ್ತುಗಳು ಎಲ್ಲವನ್ನು ಕೂಡ ಈಗ ಸೀಸ್ ಮಾಡಲಾಗಿದೆ. ಸಿ ಸಿ ಟಿ ವಿಯ ಹಾರ್ಡ್ ಡಿಸ್ಕನ್ನು ಕೂಡ ಪಡೆದಿದ್ದಾರೆ. ತಿಮ್ಮರೋಡಿ ಮನೆಯ ಸಿ ಸಿ ಟಿ ವಿಯ ಹಾರ್ಡ್ ಡಿಸ್ಕ್. ಅಲ್ಲಿಗೆ ಇಡೀ ಪ್ರಕರಣ ನಡೆದಿದ್ದು ಯಾವತ್ತಿನಿಂದ ಅನ್ನೋದು ಗೊತ್ತಾಗತ್ತೆ. ಇಡೀ ಪ್ರಕರಣ ಆರಂಭವಾಗಿದ್ದು ಆರಂಭದ ದಿನದಿಂದ ಇಲ್ಲಿಯವರೆಗೂ ಕೂಡ ಈ ಚಿನ್ನಯ್ಯನ ಜೊತೆ ಯಾರೆಲ್ಲ ಸಂಪರ್ಕದಲ್ಲಿದ್ದಾರೆ, ಖಂಡಿತವಾಗೂ ಆಶ್ರಯ ಕೊಟ್ಟಿರುವಂಥ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರ ಜೊತೆ ಸಂಪರ್ಕದಲ್ಲಿದ್ದೇ ಇರ್ತಾರೆ. ಅದೇ ಮನೆಯಲ್ಲಿ ವಾಸ ಮಾಡುವಂಥ ಗಿರೀಶ್ ಮಟ್ಟಣ್ಣವರ್ ಸಂಪರ್ಕದಲ್ಲಿದ್ದೇ ಇರ್ತಾರೆ. ಇವರ ಹೊರತಾಗಿಯೂ ಕೂಡ ಯಾರೆಲ್ಲ ಇದ್ದಾರೆ ಅನ್ನೋದನ್ನು ಬಯಲಿಗೆಳಲಿಕ್ಕೆ ಎಸ್ ಐ ಟಿ ಮುಂದಾಗ್ತಾ ಇದೆ.